Omshanti. ಮುರುಳಿ ದಿನಾಂಕ 22-12-2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲ ಸಂಬಂಧದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡಾಗ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನೀವು ಅವ್ಯಭಿಚಾರಿ ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಈಗ ಮಕ್ಕಳಾದ ನೀವು ಯಾವ ರೇಸನ್ನು ಮಾಡುತ್ತಿದ್ದೀರಾ? ಈ ರೇಸ್ನಲ್ಲಿ ಮುಂದೆ ಹೋಗಲು ಆಧಾರ ಏನಾಗಿದೆ? ಉತ್ತರ, ನೀವೀಗ ಪಾಸ್ ವಿತ್ ಆನರ್ ಆಗುವಂತಹ ರೇಸನ್ನು ಮಾಡುತ್ತಿದ್ದೀರಾ. ನಿಮ್ಮ ರೇಸ್ ಗೌರವಾನ್ವಿತವಾಗಿ ತೇರ್ಗಡೆ ಆಗುವಂತಹ ರೇಸ್ ಆಗಿದೆ. ಈ ರೇಸ್ಗೆ ಆಧಾರ ಬುದ್ಧಿಯೋಗ ಆಗಿದೆ. ಎಷ್ಟು ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪನಾಶ ಆಗುತ್ತದೆ ಮತ್ತು ನೀವು ಅಟಲ ಅಖಂಡ ಸುಖ ಶಾಂತಿಮಯ ರಾಜ್ಯವನ್ನು 21 ಜನ್ಮಕ್ಕೋಸ್ಕರ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಅದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ಮಕ್ಕಳೇ ನಿದ್ದೆಯನ್ನು ಗೆಲ್ಲುವಂತವರಾಗಿ ಈಗ ಒಂದು ಗಳಿಗೆ ಅಥವಾ ಅರ್ಧ ಗಳಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೆನಪಿನ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನೆನಪಿನ ರಿಕಾರ್ಡನ್ನು ಇಡಿ, ನೆನಪಿನ ಚಾರ್ಟನ್ನು ಇಡಿ. ಇಂದಿನ ಗೀತೆಯಾಗಿದೆ, ಪರಮಾತ್ಮ ತಂದೆ ನಮ್ಮನ್ನು ಅಗಲಿ ನಮ್ಮಿಂದ ದೂರ ಆಗಲು ಸಾಧ್ಯ ಇಲ್ಲ. ನಾವು ಪರಮಾತ್ಮ ತಂದೆಯನ್ನು ಅಗಲಿ ಪರಮಾತ್ಮ ತಂದೆಯಿಂದ ದೂರ ಆಗಲು ಸಾಧ್ಯ ಇಲ್ಲ. ಈಗ ತಂದೆಯ ಜೊತೆಗೆ ನಮ್ಮ ಮನಸ್ಸಿನ ಪ್ರೀತಿ ಜೋಡಣೆ ಆಗಿದೆ. Omshanti. ಮಕ್ಕಳು ಗೀತೆಯನ್ನು ಕೇಳಿದಿರಿ. ಈಗ ತಂದೆಯ ಜೊತೆಗೆ ಮಕ್ಕಳ ಪ್ರೀತಿ ಜೋಡಣೆ ಆಗಿದೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿ ಬೇಹದ್ದಿನ ತಂದೆಯಾದ ಶಿವತಂದೆಯ ಪ್ರೀತಿಯಲ್ಲಿ ಸ್ವಯಂವನ್ನು ಬಂಧಿಸಿಕೊಂಡಿದ್ದೀರಾ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಶಿವ ತಂದೆಗೆ ನೀವು ಅಜ್ಜ ಎಂದು ಕರೆಯುತ್ತೀರಾ. ಜಗತ್ತಿನಲ್ಲಿ ಬೇರೆ ಯಾವ ಮನುಷ್ಯರೂ ಕೂಡ ತಮ್ಮ ತಂದೆಯ ಕರ್ತವ್ಯದ ಬಗ್ಗೆ ತಮಗೆ ಗೊತ್ತಿಲ್ಲ ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಯಾವ ಮನುಷ್ಯರೂ ಕೂಡ ಅಜ್ಜನ ಕರ್ತವ್ಯದ ಬಗ್ಗೆ ನನಗೆ ಗೊತ್ತಿಲ್ಲ ಎಂದು ಹೇಳಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ ಎಂದು ಹೇಳಿಕೊಳ್ಳುವಂತಹ ಸಂಸ್ಥೆ ಬೇರೆ ಎಲ್ಲೂ ಇಲ್ಲ. ನಾವೆಲ್ಲರೂ ಬ್ರಹ್ಮ ಕುಮಾರ್ ಆಗಿದ್ದೇವೆ, ಬ್ರಹ್ಮ ಕುಮಾರಿಯರಾಗಿದ್ದೇವೆ ಎಂದು ಇಷ್ಟೆಲ್ಲ ಜನ ಇಲ್ಲಿ ನೀವು ಹೇಳುತ್ತಿದ್ದೀರಾ. ಜಗತ್ತಿನ ಬೇರೆ ಯಾವ ಸಂಸ್ಥೆಯಲ್ಲೂ ಬಹಳಷ್ಟು ಜನ ನಾವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಮಾತೆಯರಂತೂ ಕುಮಾರಿಯರಲ್ಲ, ಆದರೂ ಕೂಡ ಮಾತೆಯರೂ ಕೂಡ ಸ್ವಯಂ ಅನ್ನು ಬ್ರಹ್ಮ ಕುಮಾರಿ ಎಂದು ಏಕೆ ಹೇಳಿಕೊಳ್ಳುತ್ತಾರೆ? ಇಲ್ಲಿ ನೀವೆಲ್ಲರೂ ಬ್ರಹ್ಮನ ಮುಖವಂಶಾವಳಿ ಆಗಿದ್ದೀರಾ. ಇಷ್ಟೆಲ್ಲ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಇಲ್ಲಿ ಇದ್ದೀರಾ ಅಂದ ಮೇಲೆ ಎಲ್ಲರೂ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಯೇ ಆಗಿದ್ದೀರಾ.
ಎಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಬ್ರಹ್ಮನ ಕರ್ತವ್ಯವನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಬ್ರಹ್ಮ ಯಾರಿಗೆ ಮಗು ಆಗಿದ್ದಾರೆ? ಬ್ರಹ್ಮ ಶಿವತಂದೆಗೆ ಮಗು ಆಗಿದ್ದಾರೆ. ಶಿವತಂದೆಗೆ 3 ಜನ ಮಕ್ಕಳಿದ್ದಾರೆ. ಶಿವತಂದೆಯ 3 ಜನ ಮಕ್ಕಳು ಅಂದರೆ ಬ್ರಹ್ಮ, ವಿಷ್ಣು, ಶಂಕರ ಆಗಿದ್ದಾರೆ. ಬ್ರಹ್ಮ, ವಿಷ್ಣು, ಶಂಕರ ಮೂವರೂ ಕೂಡ ಸೂಕ್ಷ್ಮ ವತನದ ನಿವಾಸಿಗಳಾಗಿದ್ದಾರೆ. ಈಗ ಪ್ರಜಾಪಿತ ಬ್ರಹ್ಮ ಅಂತೂ ಸ್ಥೂಲ ವತನದ ನಿವಾಸಿಯಾಗಿರಬೇಕು. ಇಷ್ಟೆಲ್ಲ ಮಕ್ಕಳು ಹೇಳುತ್ತೀರಾ, ನಾವೆಲ್ಲರೂ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಆಗಿದ್ದೇವೆ ಎಂದು. ಇಷ್ಟೆಲ್ಲ ಮಕ್ಕಳು ಮುಖವಂಶಾವಳಿ ಆಗಲು ಸಾಧ್ಯ ಇಲ್ಲ. ಇಲ್ಲಿ ಯಾರು ಗರ್ಭದಿಂದ ಜನ್ಮವನ್ನು ಪಡೆದುಕೊಂಡಿಲ್ಲ ಅಂದ ಮೇಲೆ ಜಗತ್ತಿನ ಜನ ನಿಮ್ಮನ್ನು ಕೇಳುತ್ತಾರೆ, ಇಷ್ಟೆಲ್ಲ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಗೆ ಹೇಳಿಸಿಕೊಳ್ಳುತ್ತೀರಾ ಎಂದು. ಮಾತೆಯರೂ ಕೂಡ ಬ್ರಹ್ಮ ಕುಮಾರಿಯರಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಎಲ್ಲರೂ ಬ್ರಹ್ಮನಿಗೆ ಮಕ್ಕಳಾಗಿದ್ದಾರೆ. ಎಲ್ಲರೂ ಬ್ರಹ್ಮನ ಮುಖವಂಶಾವಳಿ ಆಗಿದ್ದಾರೆ. ಇಲ್ಲಿರುವವರೆಲ್ಲ ಈಶ್ವರನ ಸಂತಾನರಾಗಿದ್ದಾರೆ. ಈಶ್ವರ ಯಾರಾಗಿದ್ದಾರೆ? ಈಶ್ವರ ಪರಂಪಿತ ಪರಮಾತ್ಮ ತಂದೆಯಾಗಿದ್ದಾರೆ. ಈಶ್ವರ ರಚಯಿತ ಆಗಿದ್ದಾರೆ. ಪರಮಾತ್ಮ ತಂದೆ ಯಾವ ವಸ್ತುವನ್ನು ರಚನೆ ಮಾಡುತ್ತಾರೆ? ಪರಮಾತ್ಮ ತಂದೆ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಅವಶ್ಯವಾಗಿ ತಮ್ಮ ಮೊಮ್ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆಗೂ ಕೂಡ ಶರೀರ ಅಂತೂ ಬೇಕು. ರಾಜಯೋಗವನ್ನು ಕಲಿಸಲು ಪರಮಾತ್ಮ ತಂದೆಗೂ ಶರೀರ ಅಂತೂ ಬೇಕು. ಸುಮ್ಮನೆ ಪರಮಾತ್ಮ ತಂದೆಗೆ ಕಿರೀಟವನ್ನು ಇಡುವುದಿಲ್ಲ. ಶಿವತಂದೆ ಕುಳಿತು ಬ್ರಹ್ಮ ಮುಖವಂಶಾವಳಿಗಳಿಗೆ ಪುನಃ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ಪುನಃ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಇಲ್ಲದಿದ್ದರೆ ಇಷ್ಟೆಲ್ಲ ಜನ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಲ್ಲಿಂದ ಬಂದರು? ಇದು ಅದ್ಭುತ ಮಾತಾಗಿದೆ. ಆದರೆ ನೀವೆಲ್ಲರೂ ಯಾರಾಗಿದ್ದೀರಾ ಎಂದು ಕೇಳುವ ಸಾಹಸವನ್ನು ಯಾರೂ ಇಟ್ಟುಕೊಂಡಿಲ್ಲ. ಇಷ್ಟೆಲ್ಲ ಸೆಂಟರ್ ಇದೆ ಅಂದ ಮೇಲೆ ನೀವು ಯಾರು ಎಂದು ಎಲ್ಲರೂ ನಿಮ್ಮನ್ನು ಕೇಳಬೇಕು. ನೀವು ನಿಮ್ಮ ಪರಿಚಯವನ್ನು ನೀಡಿ ಎಂದು ಎಲ್ಲರೂ ನಿಮಗೆ ಹೇಳಬೇಕು. ಇದಂತೂ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಪ್ರಜಾಪಿತ ಬ್ರಹ್ಮನಿಗೆ ಕುಮಾರ ಮತ್ತು ಕುಮಾರಿಯರು ಅವಶ್ಯವಾಗಿ ಇರಲೇಬೇಕು. ಎಲ್ಲರಿಗೂ ಈ ಮಾತಂತೂ ಸ್ಪಷ್ಟವಾಗಿ ಅರ್ಥ ಆಗಿದೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದಾರೆ ಎಂದು. ಮತ್ತು ಶಿವನಿಗೆ ಮೊಮ್ಮಕ್ಕಳಂತೂ ಇರಲೇಬೇಕು. ನಾವೆಲ್ಲರೂ ಈಗ ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಈಗ ಶಿವತಂದೆಯ ಜೊತೆಗೆ ನಾವು ಪ್ರೀತಿಯನ್ನು ಜೋಡಣೆ ಮಾಡಿದ್ದೇವೆ. ಈಗ ಶಿವತಂದೆಯ ಜೊತೆಗೆ ನಮ್ಮ ಪ್ರೀತಿ ಜೋಡಣೆ ಆಗಿದೆ. ಶಿವತಂದೆ ತಿಳಿಸುತ್ತಾರೆ, ಎಲ್ಲರ ಬಗ್ಗೆ ನಿಮಗಿರುವ ಪ್ರೀತಿಯನ್ನು ಸಮಾಪ್ತಿ ಮಾಡಿಕೊಂಡು ತಂದೆಯಾದ ನನ್ನ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿ. ಅಥವಾ ಶಿವತಂದೆ ತಿಳಿಸುತ್ತಾರೆ, ಎಲ್ಲರಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿ. ನಾನೀಗ ಬ್ರಹ್ಮನ ಮೂಲಕ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನೀವು ಈ ಜ್ಞಾನವನ್ನು ಕೇಳುತ್ತಿದ್ದೀರಾ. ಇದು ಎಷ್ಟೊಂದು ಸಹಜ ಮಾತಾಗಿದೆ ಮತ್ತು ಸ್ಪಷ್ಟವಾದ ಮಾತಾಗಿದೆ.
ಜಗತ್ತಿನ ಜನ ನಿಮ್ಮನ್ನು ಪ್ರಶ್ನೆ ಕೇಳಿದಾಗ ನೀವು ಅವರಿಗೆ ಉತ್ತರವನ್ನು ಹೇಳಬಹುದು. ಜಗತ್ತಿನ ಜನ ನಿಮ್ಮನ್ನು ಪ್ರಶ್ನೆ ಕೇಳಬೇಕು. ಅಂದ ಮೇಲೆ ಇದಂತೂ ಆಕಳ ಗೋಶಾಲೆಯಾಗಿದೆ. ಶಾಸ್ತ್ರದಲ್ಲಿ ಬ್ರಹ್ಮನ ಗೋಶಾಲೆಯ ಬಗ್ಗೆ ಗಾಯನ ಇದೆ. ವಾಸ್ತವದಲ್ಲಿ ಇದು ಶಿವತಂದೆಯ ಗೋಶಾಲೆಯಾಗಿದೆ. ಶಿವತಂದೆ ನಂದಿಗಣ ಆದಂತಹ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಗೋಶಾಲೆ ಅನ್ನುವ ಶಬ್ದದ ಕಾರಣ ಶಾಸ್ತ್ರದಲ್ಲಿ ಆಕಳನ್ನು ತೋರಿಸಿದ್ದಾರೆ. ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಶಿವತಂದೆ ಈ ಸೃಷ್ಟಿಗೆ ಬಂದಿರಬೇಕು. ಪರಮಾತ್ಮ ತಂದೆ ಯಾರ ತನುವಿನಲ್ಲಿ ಬಂದಿರಬೇಕು? ಅವಶ್ಯವಾಗಿ ಪರಮಾತ್ಮ ತಂದೆ ಯಾರದ್ದೋ ಒಬ್ಬರ ತನುವಿನಲ್ಲಿ ಬಂದಿರಬೇಕು ತಾನೆ. ನಿಮಗೆ ಗೊತ್ತಿದೆ, ಇದು ಪರಮಾತ್ಮ ತಂದೆಯ ಶಾಲೆಯಾಗಿದೆ. ಇಲ್ಲಿ ಸ್ವಯಂ ಪರಮಾತ್ಮ ಶಿವ ತಂದೆ ಶಿವ ಭಗವಾನ್ ವಾಚನ ನುಡಿಸುತ್ತಾರೆ. ಜ್ಞಾನದ ಸಾಗರ ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಶ್ರೀಕೃಷ್ಣ ಸ್ವಯಂ ಪಾವನ ಆಗಿದ್ದಾರೆ. ಅಂದ ಮೇಲೆ ಪತಿತ ತನುವಿನಲ್ಲಿ ಬರುವಂತದ್ದು ಶ್ರೀಕೃಷ್ಣನಿಗೆ ಏನಾಗಿದೆ? ಗಾಯನ ಕೂಡ ಇದೆ. ದೂರ ದೇಶದಲ್ಲಿರುವಂತಹ ತಂದೆ ಪರದೇಶಕ್ಕೆ ಬಂದಿದ್ದಾರೆ ಎಂದು. ಈ ಶರೀರ ಕೂಡ ಪರಶರೀರ ಆಗಿದೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ಶಿವ ತಂದೆ ಬ್ರಹ್ಮನ ಮೂಲಕ ಮನುಷ್ಯ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಮೊದಲು ಈ ಬ್ರಹ್ಮನನ್ನು ರಚನೆ ಮಾಡುತ್ತಾರೆ, ನಂತರ ಬ್ರಹ್ಮನ ಮೂಲಕ ಮನುಷ್ಯ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಇದರಿಂದ ಸಿದ್ಧಾಗುತ್ತದೆ ಇಲ್ಲಿ ಪರಮಾತ್ಮ ತಂದೆ ಕೂಡ ಇದ್ದಾರೆ, ಬ್ರಹ್ಮ ತಂದೆ ಕೂಡ ಇದ್ದಾರೆ. ಅಂದರೆ ಇವರು ಬಾಪ್ತಾದ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಆದಿದೇವ ಆಗಿದ್ದಾರೆ, ಮಹಾವೀರ ಆಗಿದ್ದಾರೆ. ಏಕೆಂದರೆ ಬ್ರಹ್ಮ ತಂದೆ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ಜಗದಂಬೆಯ ಬಗ್ಗೆ ಗಾಯನ ಇದೆ, ಶ್ರೀ ಲಕ್ಷ್ಮಿಯ ಬಗ್ಗೆ ಗಾಯನ ಇದೆ. ಜಗದಂಬೆ ಬ್ರಹ್ಮನ ಮಗಳಾದ ಸರಸ್ವತಿ ಆಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗದಂಬೆ ಬ್ರಹ್ಮ ಕುಮಾರಿಯಾಗಿದ್ದಾರೆ, ಸರಸ್ವತಿ ಕೂಡ ಬ್ರಹ್ಮ ಕುಮಾರಿಯಾಗಿದ್ದಾರೆ. ಶಿವ ತಂದೆ ಬ್ರಹ್ಮನ ಮುಖದ ಮೂಲಕ ಇವರನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಅಂದ ಮೇಲೆ ಈಗ ಎಲ್ಲರ ಬುದ್ಧಿಯೋಗ ಶಿವ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ಆದ್ದರಿಂದ ಹೇಳಲಾಗುತ್ತದೆ, ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿ ಎಂದು. ಈಗ ಎಲ್ಲರಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಎಲ್ಲರ ಬಗ್ಗೆ ನಮಗಿರುವ ಪ್ರೀತಿಯನ್ನು ಸಮಾಪ್ತಿ ಮಾಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಬೇಕು. ಏಕೆಂದರೆ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಪರಮಾತ್ಮ ತಂದೆಯನ್ನು ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಯಾವಾಗ ಸ್ವಯಂ ಪರಮಾತ್ಮ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೋ ಆಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ನಿಶ್ಚಯ ಧಾರಣೆ ಆಗುತ್ತದೆ. ಯಾವಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ತಂದೆಯ ಬಗ್ಗೆ ಮಕ್ಕಳು ನಿಶ್ಚಯ ಬುದ್ಧಿ ಉಳ್ಳವರಾಗಲು ಸಾಧ್ಯ. ಈ ಸಮಯದಲ್ಲಿ ಜಗತ್ತಿನ ಜನ ಆತ್ಮವೇ ಪರಮಾತ್ಮ ಅನ್ನುವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಸಮಯದ ಗುರುಗಳು ಆತ್ಮವೇ ಪರಮಾತ್ಮ ಅನ್ನುವ ಮಾತನ್ನು ಜಗತ್ತಿನ ಜನರಿಗೆ ಕಲಿಸಿಬಿಟ್ಟಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಯ ಜೊತೆಗೆ ಯಾವ ಸಂಬಂಧ ಜೋಡಣೆ ಆಗಬೇಕಿತ್ತೋ ಆ ಸಂಬಂಧ ಕಟ್ಟಾಗಿ ಬಿಟ್ಟಿದೆ. ಈಗ ಮಕ್ಕಳಾದ ನೀವು ವಾಸ್ತವದಲ್ಲಿ ಸತ್ಯ ಸತ್ಯ ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಿದ್ದೀರಾ.
ಪರಮಾತ್ಮ ತಂದೆ ಸುಖದೇವ ಆಗಿದ್ದಾರೆ ಮತ್ತು ನೀವೆಲ್ಲರೂ ವ್ಯಾಸ ಆಗಿದ್ದೀರಾ. ಗೀತೆಯಲ್ಲಿ ವ್ಯಾಸನ ಹೆಸರಿದೆ. ವ್ಯಾಸ ಕೂಡ ಮನುಷ್ಯ ಆಗಿದ್ದಾರೆ. ಆದರೆ ಮಕ್ಕಳಾದ ನೀವು ಸತ್ಯ ವ್ಯಾಸ ಆಗಿದ್ದೀರಾ. ನೀವೀಗ ಯಾವ ಗೀತೆಯನ್ನು ನಿರ್ಮಾಣ ಮಾಡುತ್ತೀರೋ ಆ ಗೀತೆ ಕೂಡ ವಿನಾಶ ಆಗಿಬಿಡುತ್ತದೆ. ಈಗ ಸತ್ಯ ಗೀತೆ ಕೂಡ ಇದೆ, ಅಸತ್ಯ ಗೀತೆ ಕೂಡ ಇದೆ. ಸತ್ಯದ ಜಗತ್ತಿನಲ್ಲಿ ಅಸತ್ಯತೆಯ ಹೆಸರು ಚಿಹ್ನೆ ಕೂಡ ಇರಲು ಸಾಧ್ಯ ಇಲ್ಲ. ಈಗ ನೀವು ಅಜ್ಜನ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ನೀವೀಗ ಅಜ್ಜ ಆದಂತಹ ಶಿವತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ತಂದೆಯಾದಂತಹ ಬ್ರಹ್ಮನ ಬಳಿ ಯಾವ ಆಸ್ತಿಯೂ ಇಲ್ಲ. ಈ ಬ್ರಹ್ಮ ತಂದೆಯ ಬಳಿ ಆಸ್ತಿಯಂತೂ ಇಲ್ಲ. ಸ್ವರ್ಗದ ರಚಯಿತ ಶಿವ ತಂದೆ ಆಗಿದ್ದಾರೆ. ಬ್ರಹ್ಮ ತಂದೆ ಸ್ವರ್ಗದ ರಚಯಿತ ಅಲ್ಲ. ಬ್ರಹ್ಮ ಮನುಷ್ಯ ಸೃಷ್ಟಿಯ ರಚಯಿತ ಆಗಿದ್ದಾರೆ. ಬ್ರಹ್ಮನ ಮುಖಕಮಲದ ಮೂಲಕ ಬ್ರಾಹ್ಮಣ ವರ್ಣವನ್ನು ಪರಮಾತ್ಮ ತಂದೆ ರಚನೆ ಮಾಡುತ್ತಾರೆ. ಈಗ ನೀವೆಲ್ಲರೂ ಶಿವ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ, ಅಂದರೆ ಈಶ್ವರಿಯ ಸಂಪ್ರದಾಯದವರಾಗಿದ್ದೀರಾ. ಪರಮಾತ್ಮ ಶಿವ ತಂದೆ ಈ ಬ್ರಹ್ಮ ತಂದೆಯನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ. ಗುರುಗಳ ಮೊಮ್ಮಕ್ಕಳು ಎಂದು ಹೇಳಿಸಿಕೊಳ್ಳುತ್ತಾರೆ ತಾನೆ. ಈಗ ನೀವೆಲ್ಲರೂ ಸದ್ಗುರು ಆದಂತಹ ಪರಮಾತ್ಮ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ. ಜಗತ್ತಿನಲ್ಲಿ ಪುರುಷರು ಮಾತ್ರ ಗುರುಗಳಿಗೆ ಮೊಮ್ಮಕ್ಕಳಾಗುತ್ತಾರೆ. ಜಗತ್ತಿನಲ್ಲಿ ಹೆಣ್ಣು ಮಕ್ಕಳು ಗುರುಗಳಿಗೆ ಮೊಮ್ಮಕ್ಕಳಾಗುವುದಿಲ್ಲ. ಇಲ್ಲಿ ಸದ್ಗುರು ಅಂತೂ ಒಬ್ಬ ಶಿವ ತಂದೆ ಆಗಿದ್ದಾರೆ. ಸದ್ಗುರು ಇಲ್ಲದೆ ಜಗತ್ತಿನಲ್ಲಿ ಘೋರ ಅಂಧಕಾರ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಹೆಸರು ಬಹಳಷ್ಟು ಅದ್ಭುತ ಆಗಿದೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಿಮ್ಮ ಹೆಸರು ಬಹಳಷ್ಟು ವಿಚಿತ್ರ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಕೆಲವು ಮಕ್ಕಳು ಪರಮಾತ್ಮ ತಂದೆ ತಿಳಿಸುವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ತಂದೆಯಾದ ನನ್ನನ್ನು ನೀವು ಅರ್ಥ ಮಾಡಿಕೊಂಡರೆ ನನ್ನ ಮೂಲಕ ಸರ್ವಸ್ವವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜ್ಯ ಇತ್ತು. ನಂತರ ರಾವಣ ರಾಜ್ಯ ಪ್ರಾರಂಭ ಆದ ನಂತರ ಬ್ರಹ್ಮನ ರಾತ್ರಿ ಪ್ರಾರಂಭ ಆಗುತ್ತದೆ. ಪ್ರತ್ಯಕ್ಷದಲ್ಲಿ ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಹಾಲಿನ ನದಿ ಹರಿಯುತ್ತದೆ. ಇಲ್ಲಿ ನಿಮಗೆ ತುಪ್ಪ ಕೂಡ ಸಿಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಹಳೆಯ ಜಗತ್ತು ಈಗ ವಿನಾಶ ಆಗುತ್ತದೆ. ಒಂದು ದಿನ ಈ ಬಿದಿರಿನ ಕಾಡಿಗೆ ಅವಶ್ಯವಾಗಿ ಬೆಂಕಿ ಹತ್ತುತ್ತದೆ, ಎಲ್ಲವೂ ಸಮಾಪ್ತಿಯಾಗುತ್ತದೆ. ನಂತರ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾವಾಗ ಈ ಸೃಷ್ಟಿಗೆ ಬರುತ್ತೇನೋ ಆಗ ಅವಶ್ಯವಾಗಿ ನಾನು ಒಂದು ತನುವನ್ನು ಲೋನಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆಗೂ ಕೂಡ ಮನೆಯಂತೂ ಬೇಕು ತಾನೆ. ಶರೀರ ಅನ್ನುವ ಮನೆ ಪರಮಾತ್ಮ ತಂದೆಗೂ ಕೂಡ ಬೇಕು.
ಪರಮಾತ್ಮ ತಂದೆ ಎಷ್ಟು ಒಳ್ಳೆಯ ರಮಣೀಕ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಜ್ಞಾನದ ಮಾತನ್ನು ರಮಣೀಕ ರೂಪದಲ್ಲಿ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ಪರಮಾತ್ಮ ತಂದೆಯ ಮೂಲಕ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಯಾರು 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೋ ಅವರಿಗೆ ಪುನಃ ನಾನು ಬಂದು ರಾಜಯೋಗವನ್ನು ಕಲಿಸುತ್ತೇನೆ, ಭಾರತವನ್ನು ಪುನಃ ನರಕದಿಂದ ಸ್ವರ್ಗವನ್ನಾಗಿ ಮಾಡಲು ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನನ್ನು ಕೂಡ ಈ ಜಗತ್ತಿನಿಂದ ಮುಕ್ತ ಮಾಡುತ್ತಾರೆ. ಎಲ್ಲ ಆತ್ಮರನ್ನು ಜಗತ್ತಿನಿಂದ ಮುಕ್ತ ಮಾಡುತ್ತಾರೆ. ಪುನಃ ಪರಮಾತ್ಮ ತಂದೆ ಮಾರ್ಗದರ್ಶಕ್ಕಾಗಿ ಎಲ್ಲರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಜ್ಯೋತಿ ಸ್ವರೂಪ ಆಗಿದ್ದಾರೆ ಎಂದು ನೀವೆಲ್ಲರೂ ಹೇಳುತ್ತೀರಾ. ಜ್ಯೋತಿ ಸ್ವರೂಪ ಆದಂತಹ ಪರಮಾತ್ಮ ತಂದೆ ಅವಶ್ಯವಾಗಿ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಮ್ಮ ತಂದೆಯಾಗಿದ್ದೇನೆ. ಜ್ಯೋತಿ ಆದಂತಹ ನಾನು ಎಂದೂ ನಂದಿ ಹೋಗಲು ಸಾಧ್ಯ ಇಲ್ಲ. ಜ್ಯೋತಿ ಆದಂತಹ ಪರಮಾತ್ಮ ತಂದೆ ಎಂದೂ ಆರಿ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಕ್ಷತ್ರ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭ್ರುಕುಟಿಯ ಮಧ್ಯದಲ್ಲಿ ಆತ್ಮರಾದ ನೀವು ಹೇಗೆ ನಕ್ಷತ್ರ ರೂಪದಲ್ಲಿ ವಿರಾಜಮಾನ ಆಗಿದ್ದೀರೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ನಕ್ಷತ್ರ ರೂಪದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ಭ್ರುಕುಟಿಯ ಮಧ್ಯದಲ್ಲಿ ಈಗ ವಿರಾಜಮಾನ ಆಗಿದ್ದಾರೆ. ಇನ್ನು ಉಳಿದ ಎಲ್ಲ ಆತ್ಮರು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಆತ್ಮ ಅನ್ನುವ ನಕ್ಷತ್ರದಲ್ಲಿ 84 ಜನ್ಮದ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ. 84 ಜನ್ಮವನ್ನು ಪಡೆದುಕೊಂಡು ಪುನಃ ಮೊದಲನೇ ನಂಬರ್ನಿಂದ ಪಾತ್ರವನ್ನು ಪ್ರಾರಂಭ ಮಾಡುತ್ತಾರೆ. ಯಥಾ ರಾಜಾರಾಣಿ ತಥಾ ಪ್ರಜಾ. ರಾಜಾರಾಣಿ ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತಾರೋ ಪ್ರಜೆಗಳು ಕೂಡ ಅದೇ ರೀತಿ ಪಾತ್ರವನ್ನು ಮಾಡುತ್ತಾರೆ. ಇಲ್ಲದಿದ್ದರೆ ಆತ್ಮದಲ್ಲಿ ಇಷ್ಟೊಂದು ಪಾತ್ರ ಹೇಗೆ ಫಿಕ್ಸ್ ಆಗಲು ಸಾಧ್ಯ ಆಗುತ್ತಿತ್ತು? ಇದಕ್ಕೆ ಬಹಳಷ್ಟು ರಹಸ್ಯದ ಅದ್ಭುತ ಮಾತು ಎಂದು ಕರೆಯಲಾಗುತ್ತದೆ. ಮನುಷ್ಯ ಸೃಷ್ಟಿಯಲ್ಲಿ ಎಲ್ಲ ಆತ್ಮರ ಪಾತ್ರ ಫಿಕ್ಸ್ ಆಗಿದೆ. ಎಲ್ಲರೂ ಹೇಳುತ್ತಾರೆ ನನ್ನ ಆತ್ಮದಲ್ಲಿ ಇಂತಹ ಪಾತ್ರ ಇದೆ ಎಂದು. ಆ ಪಾತ್ರ ಅವಿನಾಶಿ ಪಾತ್ರ ಆಗಿದೆ. ಈ ನಾಟಕದಲ್ಲಿ ಯಾರ ಪಾತ್ರವು ಅದಲಿ ಬದಲಿ ಆಗಲು ಸಾಧ್ಯ ಇಲ್ಲ. ಈ ನಾಟಕದಲ್ಲಿ ಯಾರ ಪಾತ್ರವು ಚೇಂಜ್ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಪಾತ್ರದ ಬಗ್ಗೆ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಮಾತ್ರ ಗೊತ್ತಿದೆ. ಪಾತ್ರಕ್ಕೆ ಜೀವನದ ಕತೆ, ಜೀವನ ಚರಿತ್ರೆ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಜಗದಂಬೆ ಕೂಡ ಇರಲೇಬೇಕು. ಜಗದಂಬೆ ಶೂದ್ರರಿಂದ ಈಗ ಬ್ರಾಹ್ಮಣರಾಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಗೊತ್ತಿದೆ, ಈಗ ಪರಮಾತ್ಮ ತಂದೆಯ ಜೊತೆಗೆ ನಮ್ಮ ಪ್ರೀತಿ ಜೋಡಣೆ ಆಗಿದೆ ಮತ್ತು ಒಬ್ಬ ತಂದೆಯ ಜೊತೆಗೆ ಈಗ ನಾವು ಪ್ರೀತಿಯನ್ನು ಜೋಡಣೆ ಮಾಡಿದ್ದೇವೆ. ಪರಮಾತ್ಮ ತಂದೆಯ ಜೊತೆಗೆ ಅವ್ಯಭಿಚಾರಿ ಪ್ರೀತಿಯನ್ನು ಜೋಡಣೆ ಮಾಡಲು ಬಹಳ ಸಮಯ ಬೇಕಾಗುವುದಿಲ್ಲ. ಆದರೆ ಮಾಯೆ ಅನ್ನುವ ಬೆಕ್ಕೇನು ಕಡಿಮೆ ಇಲ್ಲ. ಕೆಲವರು ಸ್ತ್ರೀಯರು ಇಂಥವರಾಗಿರುತ್ತಾರೆ, ಅವರಿಗೆ ಪರಸ್ಪರ ಮಧ್ಯದಲ್ಲಿ ಈರ್ಷ್ಯೆ ಉತ್ಪನ್ನ ಆಗಿಬಿಡುತ್ತದೆ. ನಾವೀಗ ಶಿವ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುತ್ತೇವೆ, ಆದ್ದರಿಂದ ಮಾಯೆಗೂ ಕೂಡ ನಮ್ಮ ಮೇಲೆ ಈರ್ಷ್ಯೆ ಬರುತ್ತದೆ. ಆದ್ದರಿಂದ ಮಾಯೆ ನಮ್ಮ ಸಮ್ಮುಖಕ್ಕೆ ಬಿರುಗಾಳಿಯನ್ನು ತರುತ್ತದೆ. ನೀವೀಗ ಬಯಸುತ್ತೀರಾ ಈ ಪಗಡೆ ಆಟದಲ್ಲಿ ವಿಜಯಿ ಆಗುವಂತಹ ದಾಳವನ್ನು ನಾವು ಉರುಳಿಸಬೇಕು ಎಂದು. ಆದರೆ ಮಾಯೆ ಅನ್ನುವ ಬೆಕ್ಕು ಮೂರು ದಾಳವನ್ನು ಹಾಕಿಬಿಡುತ್ತದೆ. ನೀವೀಗ ಗೃಹಸ್ಥ ವ್ಯವಹಾರದಲ್ಲಿ ಇರಬೇಕು. ಗೃಹಸ್ಥದಲ್ಲಿ ಇದ್ದರೂ ಕೂಡ ಕೇವಲ ದೇಹ ಸಹಿತ ದೇಹದ ಎಲ್ಲಾ ಸಂಬಂಧದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾನು ನಿಮ್ಮ ಅತಿ ಪ್ರೀತಿಯ ತಂದೆಯಾಗಿದ್ದೇನೆ. ನಾನೀಗ ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಒಂದು ವೇಳೆ ನೀವು ನನ್ನ ಶ್ರೀಮತದಂತೆ ನಡೆದರೆ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಬ್ರಹ್ಮನ ಸಲಹೆ ಬಹಳಷ್ಟು ಪ್ರಸಿದ್ಧ ಆಗಿದೆ ಅಂದ ಮೇಲೆ ಬ್ರಹ್ಮ ತಂದೆಯ ಮಕ್ಕಳ ಸಲಹೆ ಕೂಡ ಪ್ರಸಿದ್ಧ ಆಗಿರಲೇಬೇಕು. ಬ್ರಹ್ಮ ತಂದೆಯ ಮಕ್ಕಳು ಕೂಡ ಅಂತಹ ಸಲಹೆಯನ್ನೇ ನೀಡುತ್ತಾರೆ. ಈಗ ಸಂಪೂರ್ಣ ಸೃಷ್ಟಿಚಕ್ರದ ಸಮಾಚಾರವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಬಲೆ ನೀವು ನಿಮ್ಮ ಮಕ್ಕಳಿಗೆ ಪಾಲನೆಯನ್ನು ನೀಡಿ, ನಿಮ್ಮ ಮಕ್ಕಳನ್ನು ಸಂಪಾಲನೆ ಮಾಡಿ. ಆದರೆ ಒಬ್ಬ ತಂದೆಯ ಜೊತೆಗೆ ನೀವು ನಿಮ್ಮ ಬುದ್ಧಿಯೋಗವನ್ನು ಜೋಡಣೆ ಮಾಡಿ. ಇದಂತೂ ಸ್ಮಶಾನ ಆಗಿದೆ, ನಾವೀಗ ಸ್ವರ್ಗಕ್ಕೆ ಹೋಗುತ್ತೇವೆ ಅನ್ನುವುದು ಬಹಳ ಸಹಜ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವುದೇ ಸಾಕಾರಿ ಅಥವಾ ಆಕಾರಿ ದೇವತೆಗಳ ಜೊತೆಗೆ ನೀವೀಗ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಡಿ. ಪರಮಾತ್ಮ ತಂದೆ ದಲ್ಲಾಳಿಯಾಗಿ ಮಕ್ಕಳಿಗೆ ತಿಳಿಸುತ್ತಾರೆ. ಗಾಯನ ಕೂಡ ಇದೆ. ಆತ್ಮರು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆ. ದೇವಿ ದೇವತೆಗಳೇ ಬಹಳ ಸಮಯದಿಂದ ಪರಮಾತ್ಮ ತಂದೆಯಿಂದ ದೂರ ಆಗಿದ್ದಾರೆ. ಅಂದ ಮೇಲೆ ಈ ಸೃಷ್ಟಿಗೆ ದೇವತೆಗಳೇ ಮೊದಲು ಪಾತ್ರವನ್ನು ಅಭಿನಯ ಮಾಡಲು ಬರುತ್ತಾರೆ. ಪುನಃ ಯಾವಾಗ ಸದ್ಗುರು ದಲ್ಲಾಳಿಯ ರೂಪದಲ್ಲಿ ಸಿಗುತ್ತಾರೋ ಆಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಸುಂದರ ಮಿಲನವನ್ನು ಮಾಡುತ್ತೀರಾ. ದಲ್ಲಾಳಿಯ ರೂಪದಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವೀಗ ನೆನಪು ಮಾಡಿ ಮತ್ತು ಕಾಮಚಿತೆಯಿಂದ ಕೆಳಗಡೆ ಇಳಿದು ಜ್ಞಾನಚಿತೆಯ ಮೇಲೆ ಕುಳಿತುಕೊಳ್ಳುತ್ತೇವೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ನೀವೀಗ ಪ್ರತಿಜ್ಞೆಯನ್ನು ಮಾಡಿ. ನಂತರ ನೀವು ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಬಳಿ ನೀವೀಗ ರಿಕಾರ್ಡನ್ನು ಇಟ್ಟುಕೊಳ್ಳಿ. ನಾನು ಇಡೀ ದಿನದಲ್ಲಿ ಇಂತಹ ಪ್ರೀತಿಯ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೇನೆ ಅನ್ನುವ ಚಾರ್ಟನ್ನು ನೀವೀಗ ನಿಮ್ಮ ಬಳಿ ಇಟ್ಟುಕೊಳ್ಳಬೇಕು. ಕನ್ಯರು ಹಗಲು ರಾತ್ರಿ ತಮ್ಮ ಪತಿಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ನಿದ್ದೆಯನ್ನು ಗೆಲ್ಲುವಂತಹ ಮಕ್ಕಳೇ, ಈಗ ಪುರುಷಾರ್ಥವನ್ನು ಮಾಡಿ. ಒಂದು ಗಳಿಗೆ ಅರ್ಧ ಗಳಿಗೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪ್ರಾರಂಭ ಮಾಡಿ. ಈ ರೀತಿ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಂತರ ನಿಧಾನ ನಿಧಾನವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ತಂದೆಯಾದ ನನ್ನ ಜೊತೆಗೆ ನೀವು ಯೋಗವನ್ನು ಜೋಡಣೆ ಮಾಡಿದರೆ ನೀವು ಪಾಸ್ವಿತಾನರಾಗುತ್ತೀರಾ. ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದರೆ ಗೌರವಾನ್ವಿತವಾಗಿ ತೇರ್ಗಡೆ ಆಗುತ್ತೀರಾ. ಇದು ಬುದ್ಧಿಯ ರೇಸ್ ಆಗಿದೆ. ಈ ರೇಸನ್ನು ಮಾಡಲು ಸಮಯ ಅಂತೂ ಬೇಕಾಗುತ್ತದೆ. ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ಪುನಃ ನೀವು ಅಟಲ ಅಖಂಡ ಸುಖ ಶಾಂತಿಯ ರಾಜ್ಯವನ್ನು 21 ಜನ್ಮಕ್ಕೋಸ್ಕರ ಪಡೆದುಕೊಳ್ಳುತ್ತೀರಾ.
ಈಗ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಪಾಪ ನಾಶ ಆಗುತ್ತದೆ. ನಂತರ 21 ಜನ್ಮದವರೆಗೂ ನೀವು ಅಟಲ ಅಖಂಡ ಸುಖ ಶಾಂತಿಯ ರಾಜ್ಯವನ್ನು ಆಳುತ್ತೀರಾ. ಕಲ್ಪದ ಮೊದಲು ಕೂಡ ನೀವೇ ರಾಜ್ಯವನ್ನು ಆಡಿದ್ದೀರಿ. ಈಗ ಪುನಃ ನೀವೇ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಿ. ಕಲ್ಪ ಕಲ್ಪದಲ್ಲೂ ನಾನು ಬಂದು ಸ್ವರ್ಗವನ್ನು ನಿರ್ಮಾಣ ಮಾಡುತ್ತೇನೆ. ಪ್ರತಿ ಕಲ್ಪದಲ್ಲೂ ನೀವೇ ರಾಜ್ಯವನ್ನು ಆಳುತ್ತೀರಾ. ಪುನಃ ಮಾಯೆ ನಿಮ್ಮನ್ನು ನರಕವಾಸಿಯನ್ನಾಗಿ ಮಾಡುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪ್ರತಿ ಕಲ್ಪದಲ್ಲೂ ನೀವೇ ರಾಜ್ಯವನ್ನು ಆಳುತ್ತೀರಾ. ನಂತರ ನಮ್ಮನ್ನು ಮಾಯೆ ನರಕವಾಸಿಯನ್ನಾಗಿ ಮಾಡುತ್ತದೆ. ಈಗ ನಾವು ರಾಮನ ಸಂಪ್ರದಾಯದವರಾಗಿದ್ದೇವೆ. ರಾಮ ಆದಂತಹ ಪರಮಾತ್ಮ ತಂದೆಯ ಮೇಲೆ ಈಗ ನಮಗೆ ಪ್ರೀತಿ ಇದೆ. ಪರಮಾತ್ಮ ತಂದೆ ನಮಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ಪರಮಾತ್ಮ ತಂದೆ ಸ್ವರ್ಗದ ರಚಯಿತ ಆಗಿದ್ದಾರೆ. ನಾವೀಗ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಈಶ್ವರನ ಮಕ್ಕಳಾದ ನಾವು ನರಕದಲ್ಲಿ ಏಕೆ ಇದ್ದೇವೆ? ಅವಶ್ಯವಾಗಿ ಒಂದು ಸಮಯದಲ್ಲಿ ನಾವು ಸ್ವರ್ಗದಲ್ಲಿ ಇದ್ದೆವು. ಪರಮಾತ್ಮ ತಂದೆ ಸ್ವರ್ಗವನ್ನು ರಚನೆ ಮಾಡಿದ್ದರು. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಲ್ಲರಿಗೂ ಪ್ರಾಣದಾನವನ್ನು ನೀಡುವಂತವರಾಗಿದ್ದಾರೆ. ಪ್ರಾಣದಾನವನ್ನು ನೀಡುವಂತಹ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಕಾಯ್ದೆಗೆ ವಿರುದ್ಧವಾಗಿ ಮೃತ್ಯು ಬರಲು ಸಾಧ್ಯ ಇಲ್ಲ. ಕಾಲ ಪ್ರಾಣದಾನವನ್ನು ನೀಡುವಂತಹ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರನ್ನು ಇದ್ದಕ್ಕಿದ್ದಂತೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಅಂದರೆ ಅವರಿಗೆ ಅಕಾಲ ಮೃತ್ಯು ಬರಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಬರುವುದು ಅಸಂಭವದ ಮಾತಾಗಿದೆ. ಸತ್ಯುಗದಲ್ಲಿ ಅಳುವ ಮಾತು ಕೂಡ ಇಲ್ಲ. ನೀವೆಲ್ಲರೂ ಸಾಕ್ಷಾತ್ಕಾರದಲ್ಲಿ ನೋಡಿದ್ದೀರಾ ಶ್ರೀಕೃಷ್ಣ ಹೇಗೆ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು. ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುವಾಗ ಹೇಗೆ ಆಕಾಶದಲ್ಲಿ ಮಿಂಚು ಹೊಳೆಯುತ್ತದೆಯೋ ಹಾಗೆ ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುವಾಗ ಇಡೀ ಜಗತ್ತಿನಲ್ಲಿ ಮಿಂಚು ಹೊಳೆಯಲು ಪ್ರಾರಂಭ ಆಗುತ್ತದೆ. ಶ್ರೀಕೃಷ್ಣ ಸತ್ಯುಗದ ಮೊದಲನೇ ರಾಜಕುಮಾರ ಆಗಿದ್ದಾರೆ. ಶ್ರೀಕೃಷ್ಣ ನಂಬರ್ 1 ಸತೋ ಪ್ರಧಾನ ಆತ್ಮ ಆಗಿದ್ದಾರೆ. ನಂತರ ಕೃಷ್ಣ ಸತೋ ರಜೋ ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಯಾವಾಗ ತಮೋ ಸ್ಥಿತಿಯನ್ನು ತಲುಪುತ್ತೀರೋ ಆಗ ನಿಮ್ಮ ಶರೀರ ಜಡ್ಜಡೀಭೂತ ಶರೀರ ಆಗುತ್ತದೆ. ನಂತರ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಅಂದ ಮೇಲೆ ಈಗ ಇಲ್ಲೇ ನಿಮಗೆ ಈ ಅಭ್ಯಾಸ ಆಗುತ್ತದೆ. ಬಾಬಾ ನಾವೀಗ ನಿಮ್ಮ ಬಳಿ ಬರುತ್ತೇವೆ, ನಂತರ ನಾವು ಸ್ವರ್ಗಕ್ಕೆ ಹೋಗಿ ಸ್ವರ್ಗದಲ್ಲಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಅಂದ ಮೇಲೆ ಈಗ ಪರಮಾತ್ಮ ತಂದೆ ನಮ್ಮನ್ನು ಅವಶ್ಯವಾಗಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಕಾಲ ಮೃತ್ಯುವಿನಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಎಲ್ಲರಿಗೂ ಪ್ರಾಣದಾನವನ್ನು ನೀಡುವಂತಹ ಸೇವೆಯನ್ನು ಮಾಡಬೇಕು. ರಾವಣನ ಸಂಪ್ರದಾಯದವರನ್ನು ರಾಮನ ಸಂಪ್ರದಾಯದವರನ್ನಾಗಿ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಮನಸ್ಸಿನ ಪ್ರೀತಿಯನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಬೇಕು. ಬುದ್ಧಿಯೋಗವನ್ನು ಅಲೆದಾಡಲು ಬಿಡಬಾರದು. ನಿದ್ದೆಯನ್ನು ಗೆದ್ದು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಬೇಕು. ಇಂದಿನ ವರದಾನ ಆಗಿದೆ. ಶ್ರೀಮತಕ್ಕನುಸಾರವಾಗಿ ಪ್ರತಿ ಮಾತಿನಲ್ಲೂ ಪರಮಾತ್ಮ ತಂದೆಗೆ ಆಯಿತು, ನೀವು ಹೇಳಿದಂತೆ ಕೇಳುತ್ತೇವೆ ಎಂದು ಪರಮಾತ್ಮ ತಂದೆ ಸದಾ ನಮ್ಮ ಸಮ್ಮುಖದಲ್ಲೇ ಪ್ರತ್ಯಕ್ಷ ರೂಪದಲ್ಲಿ ಇದ್ದಾರೆ ಎಂದು ಅನುಭವವನ್ನು ಮಾಡುವಂತಹ ಸರ್ವ ಪ್ರಾಪ್ತಿಯಿಂದ ಸಂಪನ್ನಾಗಿ ಯಾರು ಪ್ರತಿಯೊಂದು ಮಾತಿನಲ್ಲೂ ಪರಮಾತ್ಮ ತಂದೆಯ ಶ್ರೀಮತಕ್ಕನುಸಾರವಾಗಿ ಆಯಿತು, ನೀವು ಹೇಳಿದಂತೆ ಕಾರ್ಯವನ್ನು ಮಾಡುತ್ತೇವೆ ಎಂದು ಶ್ರೀಮತದಂತೆ ಕಾರ್ಯವನ್ನು ಮಾಡುತ್ತಾರೋ ಅಂತಹ ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಆಯಿತು, ನೀವು ಹೇಳಿದಂತೆ ಮಾಡುತ್ತೇವೆ ಎಂದು ಹೇಳಿದ ತಕ್ಷಣ ಅಂತಹ ಮಕ್ಕಳ ಸಮ್ಮುಖದಲ್ಲಿ ಮಾಲೀಕ ಆದಂತಹ ಪರಮಾತ್ಮ ತಂದೆ ಪ್ರತ್ಯಕ್ಷ ಆಗಿ ಬಿಡುತ್ತಾರೆ. ಯಾವಾಗ ಮಾಲೀಕ ಆದಂತಹ ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಪ್ರಕಟ ಆಗುತ್ತಾರೋ ಆಗ ಆ ಮಕ್ಕಳ ಜೀವನದಲ್ಲಿ ಎಂದು ಯಾವ ಮಾತಿನ ಕೊರತೆಯೂ ಇರಲು ಸಾಧ್ಯ ಇಲ್ಲ. ಆ ಮಕ್ಕಳು ಸದಾ ಕಾಲಕ್ಕೋಸ್ಕರ ಸಂಪನ್ನರಾಗುತ್ತಾರೆ. ದಾತ ಮತ್ತು ಭಾಗ್ಯವಿದಾತ ಇಬ್ಬರೂ ಕೂಡ ಪ್ರಾಪ್ತಿಗಳ ಭಾಗ್ಯದ ನಕ್ಷತ್ರವನ್ನು ಆ ಮಕ್ಕಳ ಜೀವನದಲ್ಲಿ ಬೆಳಗಿಸಲು ಪ್ರಾರಂಭ ಮಾಡಿಬಿಡುತ್ತಾರೆ. ಯಾರು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಾರೋ ಅವರ ಸಮ್ಮುಖದಲ್ಲಿ ಪರಮಾತ್ಮ ತಂದೆ ದಾತ ಆಗಿ ಭಾಗ್ಯವಿದಾತ ಆಗಿ ಎರಡೂ ಪ್ರಕಾರದಿಂದ ಪ್ರಾಪ್ತಿಯ ಭಾಗ್ಯದ ನಕ್ಷತ್ರವನ್ನು ಮಕ್ಕಳ ಮಸ್ತಕದಲ್ಲಿ ಬೆಳಗಿಸಲು ಪ್ರಾರಂಭ ಮಾಡುತ್ತಾರೆ. ಆದ್ದರಿಂದ ಸದಾ ಶ್ರೀಮತದಂತೆ ನಡೆಯಬೇಕು. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿರಿ, ಆಗ ಎಂದೂ ಅಧೀನರಾಗಲು ಸಾಧ್ಯ ಇಲ್ಲ. ಅಧೀನತೆಯಿಂದ ಮುಕ್ತ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಯ ಆಸ್ತಿಗೆ ಅಧಿಕಾರಿಗಳಾಗಬೇಕು. ಯಾವಾಗ ನಾವು ಈಶ್ವರನ ಆಸ್ತಿಗೆ ನಾನು ಅಧಿಕಾರಿಯಾಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಇರುತ್ತೇವೋ ಆಗ ನಮ್ಮ ಜೀವನದಿಂದ ಸ್ವತಃ ಅಧೀನತೆ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. Omshanti.